ಬೆಣ್ಣೆ ನಗರಿಯ BJPಯಲ್ಲಿ ಮತ್ತೆ ಬೆಂಕಿ ದಗದಗ. ಲಗನ್ ಟೀಮ್ ಆ ಒಂದು ಪತ್ರ BJP ಅಭ್ಯರ್ಥಿಗೆ ಪುಕಪುಕ. ಕೈನ ಪ್ರಭಾ ಮಲ್ಲಿಕಾರ್ಜುನ್ಗೆ ಗ್ಯಾರಂಟಿ ಗೆಲುವು. ಬಂಡಾಯ ಶಮನವಾಯಿತು ಅನ್ನೋ ಟೈಮಲ್ಲೇ ಬೆಣ್ಣೆ ನಗರಿ ದಾವಣಗೆರೆ BJPಯಲ್ಲಿ ಮತ್ತೆ ಬೆಂಕಿ ದಗದಗಿಸುತ್ತಿದೆ. ಇದು BJP ಹೈಕಮಾಂಡ್ಗೆ ತಲೆನೋವಾಗಿ ಪರಿಣಮಿಸಿದ್ರೆ, ಇತ್ತ ದಾವಣಗೆರೆ BJP ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಬಿಸಿತುಪ್ಪವಾಗಿ ಮಾರ್ಪಟ್ಟಿದೆ. ಈ ಬಂಡಾಯ, ಭಿನ್ನಮತ, ಮನಸ್ತಾಪಗಳು BJPಯಲ್ಲಿ ಅಂತ್ಯವಾಗಿಲ್ಲ ಅಂದ್ರೆ ಈ ಸಲ ದಾವಣಗೆರೆ BJP ಕೈ ತಪ್ಪೋದು ಗ್ಯಾರಂಟಿ. ಗ್ಯಾರಂಟಿ ಅಸ್ತ್ರದ ಮೇಲೆ ಕೋಟೆ ಕಟ್ಟಿರೋ ಕಾಂಗ್ರೆಸ್ ತನ್ನ ಅಭ್ಯರ್ಥಿಯಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರನ್ನ ಗೆಲುವಿನ ದಡ ಸೇರಿಸೋದು ಪಕ್ಕಾ ಅನ್ನೋ ಮಾತುಗಳು ಕೇಳಿ ಬರ್ತವೆ. ಹಾಗಾದ್ರೆ ಬೆಣ್ಣೆ ನಗರಿಯ BJPಯಲ್ಲಿ ಮತ್ತೆ ಬೆಂಕಿ ದಗದಗಿಸುತ್ತಿರೋದೇಕೆ? ದಾವಣಗೆರೆ BJPಯ ಲಗನ್ ಟೀಮ್ ಆ ಒಂದು ಪತ್ರ BJP ಅಭ್ಯರ್ಥಿಗೆ ಪುಕ ಪುಕ ಶುರುವಾಗುವಂತೆ ಮಾಡಿರೋದೇಕೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದಾವಣಗೆರೆ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಯಾಕಂದ್ರೆ ಇಲ್ಲಿ BJP ಹಾಲಿ ಸಂಸದ ಜಿಎಂ ಸಿದ್ದೇಶ್ವರ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ ಅವರಿಗೆ ಟಿಕೆಟ್ ಕೊಟ್ಟಿದ್ರೆ, ಕಾಂಗ್ರೆಸ್ನ ಸಚಿವ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ ಶಾಸಕ ಶಾಮನೂರ್ ಶಿವಶಂಕರಪ್ಪ ಅವರ ಸೊಸೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರನ್ನ ಕಣಕ್ಕಿಳಿಸಿದೆ. ಇದರಿಂದಾಗಿ ಇದೇ ಮೊದಲ ಬಾರಿಗೆ ದಾವಣಗೆರೆ ಕ್ಷೇತ್ರ ಮಹಿಳೆಯರಿಬ್ಬರ ನಡುವಿನ ಜಿದ್ದಾಜಿದ್ದಿ ಕಣವಾಗಿ ಮಾರ್ಪಟ್ಟಿದೆ. ಆ ಮೂಲಕ ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಪ್ರಮುಖ ಪಕ್ಷಗಳು ಹೆಣ್ಮಕ್ಕಳಿಗೆ ಮಣೆ ಹಾಕಿದಂತಾಗಿದೆ. ಅಲ್ಲದೆ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಮೊದಲಿಂದಲೂ ಪ್ರಬಲ ರಾಜಕೀಯ ಎದುರಾಳಿ ಎನಿಸಿಕೊಂಡಿರೋ ಶಾಮನೂರು ಮತ್ತು ಭೀಮಸಮುದ್ರ ಕುಟುಂಬಗಳ ಸದಸ್ಯರಿಗೆ ಉಭಯ ಪಕ್ಷಗಳ ಟಿಕೆಟ್ ದೊರೆತಿರೋದ್ರಿಂದ ಪ್ರಬಲ ಸ್ಪರ್ಧೆಯನ್ನು ನಿರೀಕ್ಷಿಸಲಾಗುತ್ತಿದೆ. ಆದ್ರೆ BJPಯಲ್ಲಿ ಎದ್ದಿರೋ ಬಂಡಾಯ ಮಾತ್ರ ಇನ್ನೂ ತಣ್ಣಗಾಗಿಲ್ಲ. ಜಿಎಂ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಡಬಾರದು, ಅಭ್ಯರ್ಥಿಯನ್ನ ಬದಲಾಯಿಸಬೇಕು ಅಂತೇಳಿ SA Ravindranath, MP Renukacharya ಮತ್ತು ಮಾಡಾಳ್ ವಿರೂಪಾಕ್ಷಪ್ಪ ಸೇರಿದಂತೆ ಸಾಕಷ್ಟು ಮಂದಿ ಸ್ಥಳೀಯ BJP ನಾಯಕರು ಮೊದಲಿಂದಲೂ ಪಟ್ಟು ಹಿಡಿದಿದ್ರು. ಹೀಗಿದ್ರು ಈ ಸಲ ದಾವಣಗೆರೆಯಿಂದ ಹಾಲಿ ಸಂಸದ ಜಿಎಂ ಸಿದ್ದೇಶ್ವರ್ ಅವರ ಬದಲಿಗೆ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಇದು ಮೊದಲೇ ಕೊತ್ತ ಕೊತ್ತ ಅಂತಿದ್ದ ಸಿದ್ದೇಶ್ವರ್ ವಿರೋಧಿ ಬಣಕ್ಕೆ ಬರಸಿಡಲು ಪಡೆದಂತಾಗಿತ್ತು. ಇದರಿಂದ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಈ ನಡುವೆ bsyediyurappa Davanagere ಸ್ಥಳೀಯ ಮುಖಂಡರ ಜೊತೆ ಹಲವು ಸುತ್ತಿನ ಮಾತುಕತೆ ನಡೆಸಿ ಬಂಡಾಯ ಅಸಮಾಧಾನ ಶಮನ ಮಾಡಿದ್ರು. ಅದರಲ್ಲೂ ಇತ್ತೀಚೆಗೆ ಅಪೂರ್ವ ರೆಸಾರ್ಟ್ನಲ್ಲಿ ನಡೆದ ಸಭೆಯಲ್ಲಿ BJP ಭಿನ್ನಮತೀಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ ಸಕ್ಸಸ್ ಆಗಿದ್ರು. ಅಷ್ಟೇ ಅಲ್ಲ, ಎಲ್ಲವೂ ಸರಿ ಹೋಗಿದೆ, ಅತಿ ಹೆಚ್ಚಿನ ಮತಗಳಿಂದ ಗಾಯತ್ರಿ ಸಿದ್ದೇಶ್ವರ್ ಅವರನ್ನ ಲೋಕಸಭೆಗೆ ಕಳಿಸಿಕೊಡಬೇಕು, ಎಸ್ ಎ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸುವುದಾಗಿ ಘೋಷಣೆ ಮಾಡಿ ಹೋಗಿದ್ರು. ಆದ್ರೆ ಯಡಿಯೂರಪ್ಪ ಬಂದು ಹೋದ ನಂತರ ಮತ್ತೆ ಬಂಡಾಯದ ರಣಕಹಳೆ ಮುಳುಗಿಸಲಾಗಿದೆ. ಇದಕ್ಕೆ ಕಾರಣ ಯಶವಂತರಾವ್ ಜಾಧವ್ ಹಾಗೂ ಮಹಾನಗರ ಪಾಲಿಕೆ ಮಾಜಿ ಮೇಯರ್ ಅಜಯ್ ಕುಮಾರ್ ನಡುವಿನ ಜಟಾಪಟಿ.
ಹೌದು ವೀಕ್ಷಕರೇ, ಈ ಜಟಾಪಟಿ ಇದೀಗ ತಾರಕಕ್ಕೇರಿದ್ದು ದೂಡ ಮಾಜಿ ಅಧ್ಯಕ್ಷ ಹಾಗೂ BJP ಮಾಜಿ ಅಧ್ಯಕ್ಷ ಯಶವಂತರಾವ್ ಜಾಧವ್ ಉಚ್ಚಾಟನೆ ಮಾಡಲೇಬೇಕೆಂದು ಮಾಜಿ ಸಚಿವರಾದ SA Ravindranath, MP Renukacharya ನೇತೃತ್ವದ 11 ಮಂದಿಯ ಲಗನ್ ಟೀಂ ಪಟ್ಟು ಹಿಡಿದಿದೆ. BJP ರಾಜ್ಯ ಘಟಕದ ಅಧ್ಯಕ್ಷ BY Vijayendra, Karnataka ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ರಾಜೇಶ್ ಜಿ ಅವರಿಗೆ ಪತ್ರ ಕಳಿಸಲಾಗಿದೆ. ಆ ಮೂಲಕ ಸಿದ್ದೇಶ್ವರರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಯಶವಂತರಾವ್ ಜಾಧವ್ ವಿರುದ್ಧ ಗುಟುರು ಹಾಕಲಾಗಿದೆ. ಅಷ್ಟಕ್ಕೂ ಏನಿದು ವಾಗ್ವಾದ? ಇತ್ತೀಚೆಗೆ ಅಪೂರ್ವ ರೆಸಾರ್ಟ್ನಲ್ಲಿ ಯಡಿಯೂರಪ್ಪ, ಪ್ರಹ್ಲಾದ್ ಜೋಶಿ, ರಾಧಾ ಮೋಹನ್ ಅಗರ್ವಾಲ್, GV Rajesh ಅವರ ಸಮ್ಮುಖದಲ್ಲಿ ಸಂಧಾನ ಸಭೆ ನಡೆಸಲಾಗಿತ್ತು. ಈ ವೇಳೆ ಯಶವಂತರಾವ್ ಜಾಧವ್ ಹಾಗೂ ಅಜಯ್ ಕುಮಾರ್ ನಡುವೆ ಮಾತಿನ ಚಕಮಕಿ ನಡೆಯಿತು. ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ನಾನು ಯಶವಂತರಾವ್ ಜಾಧವ್ ಅವರಿಗೆ ಲಕ್ಷ ಲಕ್ಷ ಹಣ ಕೊಟ್ಟಿದ್ದೆ ಎನ್ನುವ ಅಜಯ್ ರಾವ್ ಅವರ ಮಾತು ಯಶವಂತರಾವ್ ಜಾಧವ್ ರೊಚ್ಚಿಗೇಳುವಂತೆ ಮಾಡಿತ್ತು. ಈ ವೇಳೆ ಇಬ್ಬರ ನಡುವೆ ವಾಗ್ವಾದ ಜೋರಾಯಿತು. ಏರು ದನಿಯಲ್ಲಿ ಮಾತನಾಡಿದ್ರು. ಸವಾಲು ಪ್ರತಿ ಸವಾಲು ಹಾಕಲಾಯಿತು ಅಂತ ಹೇಳಲಾಗುತ್ತಿದೆ. ಆ ಬಳಿಕ ಯಡಿಯೂರಪ್ಪ, ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಿರಿಯರು ಇಬ್ಬರನ್ನು ಸಮಾಧಾನ ಪಡಿಸಿದ್ರು ಅಂತ ತಿಳಿದು ಬಂದಿದೆ. ಆದ್ರೆ ಯಶವಂತರಾವ್ ಜಾಧವ್ ಅವರು ಯಾವುದೇ ಹಣ ಕೊಟ್ಟಿಲ್ಲ, ಸೋಲಿನ ಬಳಿಕ ಹಾಗೂ ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಇಂಥ ಆರೋಪ ಮಾಡುತ್ತಿರೋದು ಯಾಕೆ ಅಂತೇಳಿ ಯಶವಂತರಾವ್ ಜಾಧವ್ ಪ್ರಶ್ನಿಸಿದ್ದಾರೆ. ಈ ವೇಳೆ ಅಜಯ್ ಕುಮಾರ್ ಮತ್ತು ಯಶವಂತ್ ಜಾಧವ್ ನಡುವೆ ಮಾತು ವಿಕೋಪಕ್ಕೆ ತಿರುಗಿತ್ತು. ಆಗ ಮಧ್ಯಪ್ರವೇಶಿಸಿದ ರೇಣುಕಾಚಾರ್ಯ ಅವರು ಅಜಯ್ ಕುಮಾರ್ ಪರ ಬ್ಯಾಟಿಂಗ್ ಮಾಡಿದ್ರು. ಅದೇನೇ ಇದ್ರೂ ದಾವಣಗೆರೆ ಬಿಜೆಪಿಯಲ್ಲಿ ಬಣಬಡಿದಾಟ, ಬಂಡಾಯ, ಮನಸ್ತಾಪ, ಕಿತ್ತಾಟಗಳು ಜೋರಾಗಿವೆ. ಇತ್ತ bsy ಸಂಧಾನ ಸಭೆಯ ನಂತರ ಆಲ್ is well ಅಂತ ಕಂಡು ಬಂದ್ರು ಮನಸ್ಸೊಳಗಿರೋ ದ್ವೇಷ, ಅಸೂಯೆ ಇನ್ನೂ ಹಾಗೆ ಇದೆ. ಹೀಗಾಗಿ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಪುಕ ಪುಕ ಶುರುವಾಗಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ದಾವಣಗೆರೆ 1996ರಿಂದ GM Siddeshwar ಅವರ ಕುಟುಂಬದ ಹಿಡಿತದಲ್ಲಿದೆ. 1996, 1999ರಲ್ಲಿ ದಾವಣಗೆರೆಯನ್ನ ಸಿದ್ದೇಶ್ವರ್ ಅವರ ತಂದೆ ಜಿ ಮಲ್ಲಿಕಾರ್ಜುನಪ್ಪ ಪ್ರತಿನಿಧಿಸುತ್ತಿದ್ರು. ಆನಂತರ 2004, 2009, 2014 ಮತ್ತು 2019ರಲ್ಲಿ GM Siddeshwar ಅವರೇ ಸತತವಾಗಿ ಗೆಲ್ತಾ ಬಂದಿದ್ದಾರೆ. ಈಗ ಮತ್ತೆ GM Siddeshwar ಅವರ ಪತ್ನಿಗೆ BJP ಟಿಕೆಟ್ ಕೊಟ್ಟಿರೋದು ಸ್ಥಳೀಯ BJP ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ನಡುವೆ ಕಾಂಗ್ರೆಸ್ ಈ ಸಲ ದಾವಣಗೆರೆಯನ್ನ ಬಿಟ್ಟು ಕೊಡಲೇಬಾರದು ಅಂತೇಳಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಮತ್ತು ಕಾಂಗ್ರೆಸ್ ಹಿರಿಯ ಶಾಸಕ 92 ವರ್ಷದ ಶಾಮನೂರ್ ಶಿವಶಂಕರಪ್ಪನವರ ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ ಅವರನ್ನ ಕಣಕ್ಕಿಳಿಸಲಾಗಿದೆ. ಪ್ರಭಾ ಮಲ್ಲಿಕಾರ್ಜುನ್ ಅವರ ಪತಿ SS Mallikarjun ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ತೋಟಗಾರಿಕಾ ಸಚಿವರಾಗಿದ್ದಾರೆ. ಹೀಗಾಗಿ ಈ ಸಲ ದಾವಣಗೆರೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದು ಕಮಾಲ್ ಮಾಡಿದ್ರೆ ದಾವಣಗೆರೆಯಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದಂತಾಗುತ್ತೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.